AnantAmbani Radhikamerchant ಅವರ ವಿವಾಹ ಪೂರ್ವ ಕಾರ್ಯಕ್ರಮ ಇತ್ತೀಚೆಗೆ ಗುಜರಾತ್ನ ಜಾಮ್ನಗರದಲ್ಲಿ ಗ್ರ್ಯಾಂಡ್ ಆಗಿ ನಡೆದಿದೆ. ಈ ಅದ್ಧೂರಿ ಕಾರ್ಯಕ್ರಮಕ್ಕೆ ದೇಶ ವಿದೇಶದ ಗಣ್ಯರು, ಬಾಲಿವುಡ್ ಸೆಲೆಬ್ರಿಟಿಗಳು ಆಗಮಿಸಿ ಜೋಡಿಗೆ ಶುಭ ಕೋರಿದ್ದಾರೆ. ಈ ಪ್ರೀ ವೆಡ್ಡಿಂಗ್ ಈವೆಂಟ್ಗೆ ಅಂಬಾನಿ ಕುಟುಂಬ ಒಂದಲ್ಲ ಎರಡಲ್ಲ ಬರೋಬ್ಬರಿ ಸಾವಿರ ಕೋಟಿಗೂ ಹೆಚ್ಚು ಖರ್ಚು ಮಾಡಿದೆ. ಇಂಥ ಅದ್ಧೂರಿ ಪ್ರೋಗ್ರಾಂಗೆ ಆಗಮಿಸಿದ್ದ ಅಜ್ಜಿಯೊಬ್ಬರು ನವ ಜೋಡಿಗೆ ನೂರು ರೂಪಾಯಿ ಮುಯ್ಕೊಟ್ಟು ಸುದ್ದಿಯಾಗಿದ್ದಾರೆ. ಮುಖೇಶ್ ಅಂಬಾನಿ ಭಾರತದ ಅತಿ ದೊಡ್ಡ ಶ್ರೀಮಂತ. ಕೋಟಿ ಕೋಟಿ ಆಸ್ತಿ ಹೊಂದಿರುವ ಅಂಬಾನಿ ಫ್ಯಾಮಿಲಿ ಅದಕ್ಕೆ ತಕ್ಕಂತೆ ವಿವಾಹ ಪೂರ್ವ ಕಾರ್ಯಕ್ರಮ ಮಾಡಿದೆ. ಈ ಗ್ರ್ಯಾಂಡ್ ಫಂಕ್ಷನ್ಗೆ ಆಗಮಿಸಿದ್ದವರು ದೊಡ್ಡ ದೊಡ್ಡ ಉಡುಗೊರೆ ನೀಡಿ ಶುಭ ಕೋರಿದ್ದಾರೆ. ಆದ್ರೆ ಕಾರ್ಯಕ್ರಮಕ್ಕೆ ಬಂದಿದ್ದ ಅಜ್ಜಿಯೊಬ್ರು ರಾಧಿಕಾ ಮರ್ಚೆಂಟ್ಗೆ ಹೂಗುಚ್ಛ ನೀಡಿ ಅನಂತ್ ಅಂಬಾನಿಗೆ ನೂರು ರೂಪಾಯಿ ಮುಯ್ ಇಟ್ಟಿದ್ದಾರೆ. ಆದ್ರೆ ಅನಂತ್ ಅಂಬಾನಿ ಸ್ವಲ್ಪವೂ ಗರ್ವ ತೋರಿಸದೆ ಗೌರವವಾಗಿ ಕೊಟ್ಟ ಹಣವನ್ನ ಸ್ವೀಕರಿಸಿ ಜನ ಮೆಚ್ಚುಗೆಗೆ ಕಾರಣರಾಗಿದ್ದಾರೆ. ಇನ್ನು ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ರಣಬೀರ್ ಕಪೂರ್, ಆಲಿಯಾ ಭಟ್ ರಾಧಿಕಾಗೆ ಡೈಮಂಡ್ ಪರ್ಸ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಅನಂತ್ಗೆ ಬ್ರ್ಯಾಂಡ್ನ ಶೂ ಸೆಟ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಸಲ್ಮಾನ್ ಖಾನ್ ಅನಂತ್ಗೆ ದುಬಾರಿ ಕಸ್ಟಮೈಸ್ ಮಾಡಿದ ವಾಚ್ ನೀಡಿದ್ರೆ ರಾಧಿಕಾಗೆ ಡೈಮಂಡ್ ಇಯರಿಂಗ್ ಕೊಟ್ಟಿದ್ದಾರೆ. ಇನ್ನು ಕಿಂಗ್ ಖಾನ್ ದಂಪತಿ ಐದು ಕೋಟಿ ಮೌಲ್ಯದ Mercedes Benz three hundred S L R ಅನ್ನ ಜೋಡಿಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಕಿಯಾರಾ ಅಡ್ವಾಣಿ ಇಶಾ ಅಂಬಾನಿಯವರ ಬಾಲ್ಯದ ಗೆಳತಿ. ಹೀಗಾಗಿ ಅಂಬಾನಿಯವರ ಪ್ರತಿಯೊಂದು ಪಾರ್ಟಿಯಲ್ಲೂ ಈ ನಟಿ ಕಾಣಿಸಿಕೊಳ್ತಾರೆ. ಕಿಯಾರಾ ಗೆಳತಿ ಅಣ್ಣನಿಗೆ ಚಿನ್ನ ವಜ್ರದ ಗಣಪತಿ ಲಕ್ಷ್ಮಿ ವಿಗ್ರಹಗಳನ್ನ ನೀಡಿದ್ದಾರೆ. ಕತ್ರಿನಾ ಕೈಫ್, ವಿಕ್ಕಿ ಕೌಶಲ್ ಅನಂತ್ ಅಂಬಾನಿಗೆ ಡೈಮಂಡ್ ಬ್ರಾಸ್ಲೆಟ್ ನೀಡಿದ್ರೆ ರಾಧಿಕಾಗೆ ಡೈಮಂಡ್ ನೆಕ್ಲೆಸ್ನ ಗಿಫ್ಟ್ ಮಾಡಿದ್ದಾರೆ. ಇನ್ನು ಪ್ರೀ ವೆಡ್ಡಿಂಗ್ನಲ್ಲಿ ಮಿಂಚಿದ ರಣವೀರ್ ದೀಪಿಕಾ ದಂಪತಿ ನವಜೋಡಿಗೆ ಎರಡು ಕೋಟಿ ರೂಪಾಯಿ ಮೌಲ್ಯದ ಐಷಾರಾಮಿ ಬ್ರ್ಯಾಂಡ್ನ ಡೈಮಂಡ್ ವಾಚ್ ಉಡುಗೊರೆಯಾಗಿ ನೀಡಿದ್ದಾರಂತೆ.